ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೋತೀನಿ ರೀ. ಇವತ್ತು ನೋಡಿರಿ, ನಾನು ಹೇಳಿದ್ನಲ್ರಿ ಹೋದ ವ್ಲಾಗ್ನಾಗ ಆರಿ ವರ್ಕ್ ಕ್ಲಾಸಿಗೆ ಹೋಗ್ಬೇಕಂತೇಳಿ. ಎಂಬ್ರಾಯ್ಡ್ರಿ ಆರಿ ವರ್ಕ್ ಕ್ಲಾಸಿಗೆ ಹೊಂಟೀನಿ ರೀ ನಾನು. ಆ ಕ್ಲಾಸ್ನಾಗ ಏನೇನು ಹೇಳ್ಕೊಟ್ರು ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡಿನಿ ರೀ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ನನ್ನ ಜೊತೆ ಕಲಿಬೋದು. ನಾನು ಯಾದಗಿರಿಗೆ ಹೋಗಿ ಕಲೀಲಕತ್ತೀನಿ ರೀ. ನೀವು ಮನೆಯಲ್ಲೇ ಕುತ್ಕೊಂಡು ನಾನು ಎಷ್ಟು ಕಲ್ತು ಬಂದಿದ್ದೀನೋ ನನ್ನ ಕ್ಲಾಸಲ್ಲಿ ಡೇ ಬೈ ಡೇ ಎಷ್ಟು ಕಲಿತಾ ಇದ್ದೀನೋ ಆ ಕ್ಲಾಸೆಲ್ಲ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಆರಿ ವರ್ಕ್ ಕ್ಲಾಸ್ ಕಲಿಯೋಕೆ ಏನೇನು ಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಆರಿ ವರ್ಕ್ ಕಲಿಯೋಕ್ಕೆ ಒಂದು ನೀಡಲ್ ಬೇಕು. ಅದು 14 ನಂಬರ್ ನೀಡಲು, ಮತ್ತು ಒಂದು ಜರಿ ಥ್ರೆಡ್ಡು. ಅದು ಜರಿ ಥ್ರೆಡ್ಡಲ್ಲಿ ತುಂಬ ಥರ ಜರಿ ಥ್ರೆಡ್ಗಳಿರ್ತವೆ. ನೋಡಿಕೊಂಡು ನಾವು ಆರಿ ವರ್ಕ್ಗೆ ಬೇಕಾಗಿದೆ ಅಂತ ಅವರಿಗೆ ಸ್ಟೋರ್ ಹತ್ರ ಹೋದ್ಮೇಲೆ ಕೇಳಿಕೊಂಡು ತೊಗೋಬೇಕು. ಇದರಲ್ಲಿ ಸಾರಿ ಕುಚ್ಚು ಹಾಕುವಂಥನೂ ಜರಿ ಥ್ರೆಡ್ ಬರುತ್ತೆ. ನಾವು ಅದಕ್ಕೋಸ್ಕರ ಆರಿ ವರ್ಕ್ ಹಾಕ್ತಾಯಿದ್ದೀವಿ. ಬ್ಲೌಸ್ ಹ್ಯಾಂಡ್ ವರ್ಕ್ ಹಾಕುವಂಥ ಜರಿ ಥ್ರೆಡ್ ಕೊಡಿ ಅಂತ ಕೇಳಿಬಿಟ್ಟು ತೊಗೊಳ್ಳಿ. ನೋಡಿ, ಸೂಜಿ ಬಂದ್ಬಿಟ್ಟು ಈ ಥರ ಟುಲಿಪ್ ಅಂತ ಬಂದಿದೆ. 14.0.5 ಇದೆ. 14.0.5 AM ಏನೋ ಇದೆ ಇದು. ಈ ಥರ ಸೂಜಿನ ನೀವು ತೊಗೋಬೇಕು. ಮೂಗು ನೋಡಿ ಈ ಥರ ಬಂದಿದೆ. ಸೂಜಿ ತುದಿಲಿ ಈ ಥರ ಇದೆ. ಇವಾಗ ನಾನು ಕ್ಲಾಸಲ್ಲಿ ಕಲ್ತಿರೋ ಅಂಥದ್ದು ನಿಮ್ಗೆ ಹೇಳ್ಕೊಡಕತ್ತೀನಿ. ಫಸ್ಟ್ ಕಲ್ತಿರೋದು ಈ ಸ್ಟ್ರೇಟ್ ಲೈನ್ ಚೈನ್ ಕಲ್ತಿದ್ದೀನಿ. ಫಸ್ಟ್ ಅವ್ರು ಹೇಳ್ಕೊಡೋದೇ ನಿಮಗೆ ಸ್ಟ್ರೇಟ್ ಲೈನ್ ಚೈನ್. ನಾನು ಫಸ್ಟ್ ಡೇ ಹೋದಾಗ ಇದನ್ನೇ ಕಲ್ತಿದ್ದು ನೋಡಿ ನಿಮ್ಗೆ. ಅದಕ್ಕೋಸ್ಕರ ಇದು ಕ್ಲಿಯರಾಗಿ ನಾನು ಫಸ್ಟ್ ಡೇ ಯಾವ ಥರ ಕಲಿತೆ ಅಂತ ಚೈನ್ನ ತೋರಿಸ್ತಾ ಇದ್ದೀನಿ. ಮೊದಲು ದೊಡ್ಡ ದೊಡ್ಡ ಚೈನ್ ಹಾಕ್ಕೊಂಡು ಕಲಿತಾ ಬಂದಿದ್ದೀನಿ. ಆಮೇಲೆ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಚೈನು ಬಂದಿದೆ. ಮೊದಲಿಗೆ ಯಾವುದೇ ಅಲ್ಲಿ ಫಸ್ಟ್ ಡೇನೇ ಹೋದ ತಕ್ಷಣ ಯಾರಿಗೂ ಬರಲ್ಲ. ಮೊದಲು ಕಷ್ಟ ಆಗುತ್ತೆ. ನೀವು ಕಷ್ಟ ಅಂತ ಕೈ ಕಟ್ಕೊಂಡು ಕೂತ್ರೆ ನಾವು ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಕಲಿಬೇಕು. ಇದು ಫಸ್ಟ್ ಸ್ಟ್ರೈಟ್ ಲೈನ್ ಕಲ್ತ ಮೇಲೆ ಇದು ನೆಕ್ಸ್ಟು ಈ ಥರ ಲೈನ್ನ ಹೇಳ್ಕೊಟ್ಟಿದ್ದಾರೆ ನೋಡಿ. ಈ ಥರ ಶೇಪಲ್ಲಿದೆ ಈ ಲೈನು. ಈ ಥರ ಸ್ಟ್ರೈಟ್ ಲೈನ್ ಆದಮೇಲೆ ಈ ಥರ ಲೈನ್ ಹೇಳ್ಕೊಟ್ಟಿದ್ದಾರೆ. ಬಟ್ಟೆ ಎಲ್ಲ ಹಿಡ್ಕೊಂಡಂಗೆ ಆಗುತ್ತಲ್ಲ, ಅದಕ್ಕೋಸ್ಕರ ಅದನ್ನು ಕೂಡ ಟಿಪ್ಸ್ ಕೊಟ್ಟಿದ್ದಾರೆ. ಅದನ್ನು ಕೂಡ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಆ ಟಿಪ್ಸು. ನೋಡಿ, ಈ ಹೂವು ಹಾಕಿದಾಗ ಎಷ್ಟೊಂದು ಬಟ್ಟೆ ಎಲ್ಲ ಹಿಡ್ಕೊಂಡ್ಬಿಟ್ಟಿದೆ. ನಾ ಮೇಡಮ್ಗೆ ಕೇಳಿದೆ, ಯಾಕೆ ಮೇಡಮ್ ನಮ್ಗೆ ಈ ಥರ ಬಟ್ಟೆ ಎಲ್ಲ ಹಿಡ್ಕೊಂಡ್ಬಿಡುತ್ತೆ, ಈ ಥರ ಆದರೆ ಬ್ಲೌಸ್ ಎಲ್ಲ ಹಾಳಾಗೋಗುತ್ತೆ, ಹೇಗೆ ಮಾಡೋದು ಈ ಥರ ಆದರೆ ಅಂತ ಕೇಳಿದೆ. ನಾನೆಲ್ಲ ಹೋಗುವಾಗ ಹೇಳ್ತೀನಮ್ಮ ಕೊನೆಯಲ್ಲಿ, ನೀವು ಫಸ್ಟು ಚೈನ್ ಹಾಕೋದನ್ನ ಕಲೀರಿ, ಆಮೇಲೆ ಎಲ್ಲನೂ ಹೇಳ್ತೀನಿ. ಒಂದೇ ದಿನಕ್ಕೆ ಎಲ್ಲನೂ ಕಲ್ಸೋಕ್ಕಾಗಲ್ಲ. ನೀವಿನ್ನೂ ಫಸ್ಟ್ ಡೇ ಬಂದಿದ್ದೀರ, ಫಸ್ಟು ಚೈನ್ ಹಾಕೋದನ್ನ ಕಲ್ತ್ಕೊಳ್ಳಿ ನೀಟಾಗಿ ಅಂತ ಹೇಳಿದ್ರು. ಅವರೇ ಇವೆಲ್ಲ ಲೈನ್ಗಳನ್ನು ಹಾಕ್ಕೊಟ್ಟು ಮೊದಲು ಮಾರ್ಕಿಂಗ್ ಮಾಡಿಕೊಡ್ತಾರೆ. ಅವೆಲ್ಲ ಲೈನ್ ಕೂಡ ನಾವು ಚೈನಿಂದ ಈ ಥರ ಫಿಲ್ ಮಾಡಿಕೊಂಡು ಕಲಿಬೇಕು. ಇದು ಸೆಕೆಂಡ್ ಡೇ ಚೈನ್ ನೋಡಿ, ಇದು ಈ ಥರ ಶೇಪಲ್ಲಿ ಬಂದಿದೆ ಅಲ್ಲ, ಇದು second line chain, second ಡೇಯಲ್ಲಿ ಕಲ್ತಿರೋವಂಥ chain. ಇದು ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ. ಇದು ಪರವಾಗಿಲ್ಲ, ಸ್ವಲ್ಪ ನೀಟಾಗಿ ಬಂದಿದೆ ಅಂತ ಅವರು ಹೇಳಿದ್ರು.
ಪೂರ್ತಿ ನೀಟಾಗಿ ಬಂದಿದೆ ಅಂತ ಅವರು ಮೊದಲಿಗೆ ಹೇಳಿಬಿಡೋದಿಲ್ಲ. ಅದಕ್ಕೋಸ್ಕರ ಈ ಥರ ಚೈನ್ ಬಂದಿದೆ. ಇದು ಆದಮೇಲೆ ನೆಕ್ಸ್ಟು ನೋಡಿ, ಇದು ಎಷ್ಟು ಚೆನ್ನಾಗಿ ಸಣ್ಣದಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಾದಮೇಲೆ ನೆಕ್ಸ್ಟು ಇದು ಈ ಲೈನ್ ಮತ್ತೆ ಇನ್ನೊಂದು ಸಲ ಹಾಕ್ಕೊಟ್ರು ನನಗೆ, ನೀಟಾಗಿ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಎರಡು ಸ್ಟೆಪ್ಗಳನ್ನೂ ಕೂಡ ಇನ್ನೊಂದು ಸಲ ಹಾಕ್ಕೊಟ್ರು. ಈ ಲೈನ್ ಅದಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಸ್ಟಿಚ್ಚು ಈ ಥರ ಬರ್ಬೇಕಂತೆ, ಚೈನ್ ಸ್ಟಿಚ್ಚು ಈ ಥರ. ಒಳಗಡೆ ಚೈನಲ್ಲಿ ಬಟ್ಟೆನೇ ಕಾಣ್ತಾ ಇಲ್ಲ ನೋಡಿ. ಇದು ಒಳಗಡೆ ನೋಡಿ ಬಟ್ಟೆ ಎಲ್ಲಿ ಕಾಣ್ತಾ ಇದೆ, ಬಟ್ಟೆನೇ ಕಾಣ್ತಾ ಇಲ್ಲ. ಈ ಥರ ಚೈನ್ ಬಂದರೆ ನೀಟಾಗಿ ನಾವು chain stitch first basics chain stitch ಕಲಿತ ಹಾಗೇನೆ ಅಂತ ಅವರು ಹೇಳಿದ್ರು ನಮಗೆ. ಆದರೆ ಸ್ವಲ್ಪ ಸ್ವಲ್ಪ ಬಟ್ಟೆ ಹಿಡ್ಕೊಂಡಿದೆ, ಅದು ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಅಮ್ಮ. ಇವಾಗ ಮೊದಲು ಮೊದಲಿಗೆ ಯಾರಿಗಾದರೂ ಹಾಗೆ ಆಗುತ್ತೆ, ಫಸ್ಟ್ ಡೇನೇ ಸೆಕೆಂಡ್ ಡೇನೇ ಎಲ್ಲನೂ ಕಲಿಯೋಕ್ಕಾಗಲ್ಲ. ನಿಧಾನಕ್ಕೆ ನಿಧಾನಕ್ಕೆ ನಾವು ಪ್ರಾಕ್ಟೀಸ್ ಮಾಡಿದಾಗೆ ಮಾಡಿದಾಗೆ ಪರ್ಫೆಕ್ಟ್ ಆದಾಗೆ ಬಟ್ಟೆನ ಹೇಗೆ ನಾವು ಹಿಡಿದೇ ಇರೋ ಹಾಗೆ ಕಲಿಬೇಕು ಅಂತ ನಿಮ್ಮದು ಗೊತ್ತಾಗುತ್ತೆ ನಿಮಗೆ ಅಂತ ಹೇಳ್ತಾಯಿದ್ರು. ಆಮೇಲೆ ಇದು ಕೂಡ ಅದೆರಡು ಸ್ಟಿಚ್ ತೋರಿಸಿದ ಮೇಲೆ ಮತ್ತೆ ಇನ್ನೊಂದು ಮಾರ್ಕ್ ಮಾಡಿಕೊಟ್ರು. ಇದು ರೌಂಡ್ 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 ಶೇಪಲ್ಲಿದೆ ಮಾರ್ಕು, ಅವ್ರ ಪೆನ್ನಿಂದ ಮಾರ್ಕ್ ಮಾಡಿಕೊಟ್ಟಿದ್ದಾರೆ. ಇದನ್ನು ಕೂಡ ಹಾಕಿದೆ. 3 ಅವರ್ ಇರುತ್ತೆ ಕ್ಲಾಸು, 3 ಅವರಲ್ಲಿ 3 ಸ್ಟಿಚಸ್ ಹಾಕಿದೆ. ಅದರಲ್ಲಿ ಬೇರೆ ನನ್ನ ಮಗನ ಬೇರೆ ಕರ್ಕೊಂಡು ಹೋಗ್ತೀನಿ, ಅವನೊಂದು ಸ್ವಲ್ಪ ಜೊತೇಲಿ ಇರ್ತಾನಲ್ವ, ಅದಕ್ಕೋಸ್ಕರ ಸ್ವಲ್ಪ ತೊಂದರೆ ಆಗುತ್ತೆ ಕ್ಲಾಸ್ ಕಲಿಯುವಾಗ. ಇಲ್ಲ ಅಂತ ಹೇಳಲ್ಲ, ನಮ್ಮ ಮಕ್ಕಳನ್ನ ನಾವೇ ಮೇಂಟೈನ್ ಮಾಡಿಕೊಂಡು ನಾವು ಕ್ಲಾಸ್ ಕಲಿಯೋಕ್ಕೆ ಪ್ರಯತ್ನ ಪಡಬೇಕು, ಏನೋ ಒಂದು ಕಲಿಬೇಕು ಅಂತ. ಇದು ಗೌರ್ಮೆಂಟ್ ಕಡೆಯಿಂದ ಬಂದಿದೆ, 3 ತಿಂಗಳಿರುತ್ತೆ ಕ್ಲಾಸು, ಅದಕ್ಕೋಸ್ಕರ ಕಲಿಬೇಕು. ಅವ್ರು ಕೊಟ್ಟಿರುವಂಥ ಚಾನ್ಸನ್ನು ಮಿಸ್ ಮಾಡ್ಕೋಬಾರ್ದು ಅಂತ ನಾನು ತುಂಬ ದಿನಗಳಿಂದ ಆಸೆ ಇತ್ತು ಈ ಆರಿ ವರ್ಕ್ ಕಲಿಬೇಕು ಅಂತ. ಇವಾಗ ಅದು ಟೈಮ್ ಸಿಕ್ಕಿದೆ, ಕಲಿತಾ ಇದ್ದೀನಿ. ನನ್ನ ಮಗನು 2 ವರ್ಷದವನು ಇದ್ದಾನೆ ನನ್ನ ಮಗ, ಅವನ್ನ ಕರ್ಕೊಂಡು ಸ್ಟಿಚ್ಚನ್ನು ಕಲಿಯೋಕ್ಕೆ, ಆರಿ ವರ್ಕ್ ಸ್ಟಿಚ್ಚನ್ನ ಕಲಿಯೋಕೆ ಹೊರಟಿದ್ದೀನಿ. ಏನೇ ಆಗಲಿ ಒಟ್ಟಿನಲ್ಲಿ ಕಲಿಬೇಕು ಅನ್ನೋದು ಮೈಂಡ್ ಸೆಟ್ಟಲ್ಲಿ ಬಂದಿದೆ. ಆಮೇಲೆ ನೀವು ಫಸ್ಟು ಆ ಥರ ರೇಷ್ಮೆ ಬ್ಲೌಸ್ ತೊಗೊಂಡ್ರೆ ಫಸ್ಟಿಗೆ ಬರಲ್ಲ, ಈ ಥರ ಬಟ್ಟೆ ಎಲ್ಲ ಹಿಡ್ಕೊಂಡು ಬಿಟ್ಟಂಗೆ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಕಾಟನ್ ಬ್ಲೌಸ್ ಪೀಸ್ ಹತ್ರ ತೊಗೊಳ್ಳಿ, ಇಲ್ಲಾಂದರೆ ಸ್ಮೂತ್ ಪಾಲಿಸ್ಟರ್ ಇರುತ್ತೆ ನೋಡಿ, ತುಂಬ ರಫ್ ಪಾಲಿಸ್ಟರ್ ಅಲ್ಲ, ಸ್ಮೂತ್ ಪಾಲಿಸ್ಟರಲ್ಲಿ ಬರುತ್ತೆ ನೋಡಿರಿ, ಆ ಥರ ಪಾಲಿಸ್ಟರ್ ಬಟ್ಟೆನಾದರೂ ತೊಗೊಳ್ಳಿ. ಈ ಥರ ದಂಡೆಯಲ್ಲಿ ಥ್ರೆಡ್ ಬರುತ್ತೆ ನೋಡಿರಿ, ಅದನ್ನು ಕೂಡ ಈ ಥರ ನಿಮ್ಮ ಹತ್ರ ಏನಾದರೂ ಮಿಷಿನ್ ಇದ್ದರೆ ಈ ಥರ ಹೊಲ್ಕೋಬೇಕು. ದಂಡೆ ಈ ಥರ ದಾರ ಎದ್ದೇಳಲ್ಲ, ಸ್ಟಿಚ್ನ ಹೊಲ್ಕೋಬೇಕು ನೋಡಿ. ಇವಾಗ ಈ ರಿಂಗಿಂದ ಬಟ್ಟೆನ ಬಿಡಿಸ್ಕೊಂಡು ಈ ಪಿಂಕ್ ಕಲರ್ ಬಟ್ಟೆ ತೊಗೊಂಡಿದ್ದೀನಲ್ಲ, ಈ ಬಟ್ಟೆಗೆ ಈ ರಿಂಗ್ನ ಜೋಡಿಸ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಫಸ್ಟ್ ನಾವು ಕಲಿತಾ ಇರೋದೇ ಈ ರಿಂಗ್ನ ಬಟ್ಟೆಗೆ ಹೇಗೆ ಸೆಟ್ ಮಾಡ್ಕೋಬೇಕಂತ ಕಲಿಬೇಕು. ಫಸ್ಟು ಈ ಥರ ರಿಂಗ್ನ ಲೂಸ್ ಮಾಡ್ಕೋಬೇಕು. ಈ ಥರ ರಿಂಗ್ ಕೊಟ್ಟಿರ್ತಾರೆ ನೋಡಿ, ಈ ಥರ ನಟ್ಟು ಕೊಟ್ಟಿರ್ತಾರೆ. ಈ ಥರ ಲೂಸಾಗಿ ಮಾಡ್ಕೋಬೇಕು. ಈ ಥರ ತಿರುತ್ತಾ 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 ಹೋದರೆ ಬಟ್ಟೆ ರಿಂಗು ಲೂಸ್ ಆಗುತ್ತೆ. ನೋಡಿಕೊಂಡು ತಿರುತ್ತಾ ಇರಿ. ಒಂದು ಕಡೆ ಫಿಟ್ ಆಗೋದಿರುತ್ತೆ, ಒಂದು ಕಡೆ ಲೂಸ್ ಆಗಿರುತ್ತೆ, ನೋಡಿಕೊಂಡು ತಿರುಕೊಳ್ಳಿ. ಅದು ತಿರ್ಕೊಂಡಾದ್ಮೇಲೆ ನೋಡಿ ಸಪ್ರೇಟ್ ಆಗಿತ್ತು. ಇದು ಬಟ್ಟೆನ ತಕ್ಕೊಂಡು ನಾವು ಈಗ ಹೊಸ ಬಟ್ಟೆನ ಇದಕ್ಕೆ ಜೋಡಿಸ್ಕೊಳ್ಳೋಣ. ನಾನು ಈ ಸದ್ಯಕ್ಕೆ ಮೆತ್ತನ್ ಪಾಲಿಸ್ಟರ್ ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಕಾಟನ್ ಬ್ಲೌಸ್ ಪೀಸ್ ಇದ್ದರೂ ಪರವಾಗಿಲ್ಲ, ಮೆತ್ತನ್ನು ಪಾಲಿಸ್ಟರ್ ಬ್ಲೌಸ್ ಪೀಸ್ ಇದ್ರೂ ಪರವಾಗಿಲ್ಲ. ನಿಮಗೆ ಕಲಿಯೋಕೆ ಈಸಿ ಆಗುತ್ತೆ ಅಂತ ಕಾಟನ್ ಬಟ್ಟೆ ಇಲ್ಲ ಮೆತ್ತನ್ ಪಾಲಿಸ್ಟರ್ ಬಟ್ಟೆನ ನಿಮಗೆ ಹೇಳಿದ್ದೀನಿ. ಯಾಕಂದರೆ ಫಸ್ಟ್ ಕಲಿಸೋದು ಅವರು ರೇಷ್ಮೆ ಬ್ಲೌಸಲ್ಲೇ ಕಲಿಸ್ತಾರಂತೆ. ಅಂದರೆ ರೇಷ್ಮೆ ಬ್ಲೌಸಲ್ಲೇ ಫಸ್ಟ್ ನಾವು ಕಲಿತ್ರೆ ನಿಮಗೆ ಮುಂದೆ ಪರ್ಫೆಕ್ಟಾಗಿ ಬರುತ್ತಂತೆ. ನಾವು ಫಸ್ಟ್ ಕಾಟನ್ ಬ್ಲೌಸಲ್ಲಿ ಕಲಿತ್ರೆ, ಪ್ರಾಕ್ಟೀಸ್ ಮಾಡಿದ್ರೆ ಆರಾಮಾಗಿ ಸದ್ಯಕ್ಕೆ ಈಸಿಯಾಗಿ ಬರುತ್ತೆ. ಆವಾಗ ರೇಷ್ಮೆ ಬ್ಲೌಸಿಗೆ ಏನಾದರೂ ಹಾಕ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಫಸ್ಟ್ ಕಲಿಸೋದು ರೇಷ್ಮೆ ಬ್ಲೌಸಲ್ಲೇ ನಿಮಗೆ ಕಲಿಸೋದು ಅಂತ ಅವರು ಮೇಡಮ್ ಅವರು ಈ ಥರ ನಮ್ಗೆ ಹೇಳಿದ್ರು. ನೋಡಿ, ನಾನು ಸದ್ಯಕ್ಕೆ ಇದು ನಿಮ್ಗೆ ಕಲಿಸೋಕ್ಕೋಸ್ಕರ ಈ ಥರ ಬಟ್ಟೆನ ತೊಗೊಂಡಿದ್ದೀನಿ. ಇವಾಗ ರಿಂಗು 18 ನಂಬರ್ ಸೈಜ್ ಇದು, ರಿಂಗ್ ಸೈಜು 18 ನಂಬರು. ಎಂಬ್ರಾಯ್ಡ್ರಿ ಆರಿ ವರ್ಕ್ ಹಾಕುವಂಥ ರಿಂಗು 18 ನಂಬರು ರಿಂಗ್ ಕೊಡೆ ಅಂದರೆ ಕೊಡ್ತಾರೆ. 18 ನಂಬರು ಅಂದರೆ 18 ನಂಬರು ರಿಂಗ್ ಕೊಡು ಅಂದರೆ ಜನರಲ್ ಸ್ಟೋರಲ್ಲಿ ಸಿಗುತ್ತೆ. ಇವಾಗ ರೌಂಡ್ ಶೇಪ್ ಇರೋ ರಿಂಗು ಸ್ಮಾಲಲ್ಲಿರುತ್ತಲ್ಲ, ಆ ರಿಂಗು ಕೆಳಗಡೆ ಹಾಕ್ಕೊಂಡಿದ್ದೀನಿ, ಅಲ್ಲಿ ಕೆಳಗಡೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಬಟ್ಟೆ ಹಾಕ್ಕೊಂಡಿದ್ದೀನಿ. ಬಟ್ಟೆ ಹಾಕೊಂಡ್ಮೇಲೆ ಇದು ಬಿಗ್ ಸೈಜ್ ಇರುತ್ತಲ್ಲ ರಿಂಗು, ಇದು ನೆಟ್ ಫಿಟ್ಟಿಂಗ್ ಮಾಡೋದಿರುತ್ತಲ್ವ, ಇದನ್ನು ಆ ರಿಂಗ್ನ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ನಟ್ ಫಿಟ್ ಮಾಡುವಂಥ ರಿಂಗ್ನ ಮೇಲ್ಗಡೆ ಇಟ್ಕೊಂಡು ಸ್ವಲ್ಪ ಸ್ಮಾಲ್ ಇರುತ್ತೆ ಅಷ್ಟೇ ಇದು ರಿಂಗು, ಅದನ್ನು ಕೆಳಗಡೆ ಇಟ್ಕೊಂಡು ಈ ಥರ ಬಟ್ಟೆ ಹಾಕೊಂಡಿದ್ದೀನಿ ನೋಡಿ. ಈ ಕಡೆ ಜಾಸ್ತಿ ಬಟ್ಟೆ ಉಳಿಸ್ಕೊಂಡಿದ್ದೀನಿ, ಯಾಕಂದರೆ ಮುಂದೆ ಬೇರೆ ಡಿಸೈನ್ ಮಾಡೋಕ್ಕೆ ಈ ಥರ ಇದು ಈ ಕಡೆ ಉಳಿದಿರುವಂಥ ಬಟ್ಟೆ ಯೂಸ್ ಆಗುತ್ತೆ ಅಂತ. ಅದಕ್ಕೋಸ್ಕರ ಈ ಕಡೆ ನೋಡಿ ಬಟ್ಟೆನೇ ಸ್ವಲ್ಪ ಇಟ್ಕೊಂಡಿದ್ದೀನಿ ಈ ಕಡೆ, ಯಾಕಂದರೆ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಒಂಥರ ಲೈನಲ್ಲಿ ಚೆನ್ನಾಗಿ ಅನಿಸುತ್ತೆ. ಇವಾಗ ಬಟ್ಟೆನ ಎಷ್ಟು ಬೇಕೋ ಅಷ್ಟು ಅಂತ ಫಿಟ್ ಮಾಡ್ಕೋತಾ ಇದ್ದೀನಿ ನೋಡಿ. ರಿಂಗ್ನ ನೀಟಾಗಿ ಫಿಟ್ ಮಾಡ್ಕೊಳ್ಳಿ, ಈ ಥರ ತಿರುಗ್ಕೊಂಡು ನೀಟಾಗಿ ಫಿಟ್ ಮಾಡ್ಕೋಬೇಕು. ನೀವು ರಿಂಗ್ ತೊಗೋಬೇಕಾದ್ರೆ ನೋಡ್ಕೊಂಡು ತೊಗೊಳ್ಳಿ, ವುಡ್ ಇರೋವಂಥ ರಿಂಗ್ನೇ ತೊಗೊಳ್ಳಿ, ವುಡ್ಡಿನ ರಿಂಗ್ ತೊಗೊಳ್ಳಿ. ಪ್ಲಾಸ್ಟಿಕ್ ಇರೋ ರಿಂಗ್ ತೊಗೊಂಡ್ರೆ ಬಟ್ಟೆ ಈ ಥರ ಜರಿದೋಗುತ್ತೆ. ಬಟ್ಟೆ ಜರಿದೋದ್ರೆ ನಿಮಗೆ ಹಾಕೊಳ್ಳೋಕ್ಕೆ ಅನುಕೂಲ ಆಗಲ್ಲ, ಥ್ರೆಡ್ ವರ್ಕ್ ಹಾಕೋಕ್ಕೆ ಅನುಕೂಲ ಆಗಲ್ಲ. ಅದಕ್ಕೋಸ್ಕರ ನೀವು ಯಾವಾಗಲೂ ಈ ರಿಂಗ್ ತೊಗೋಬೇಕಾದ್ರೆ 18 ನಂಬರ್ ಸೈಜ್ ಇರೋದೇ ತೊಗೊಳ್ಳಿ. ಯಾಕಂದರೆ ಫುಲ್ ರೌಂಡ್ ಶೇಪ್ ಇರುವಂಥ ನೆಕ್ಕು ಮತ್ತು ಬ್ಯಾಕ್ ನೆಕ್ಕು ಫ್ರಂಟ್ ನೆಕ್ಕು ಎಲ್ಲನೂ ಡಿಸೈನು ಇದರಲ್ಲಿ 18 ನಂಬರ್ ಇರೋ ಸೈಜಲ್ಲಿ ರಿಂಗಲ್ಲಿ ಕುತ್ಕೊಳ್ಳುತ್ತಂತೆ. ಬ್ಯಾಕ್ ಸೈಡ್ ನೆಕ್ಕು ಮತ್ತು ಫ್ರಂಟ್ ಸೈಜ್ ನೆಕ್ಕು ಎರಡೂ ಕೂಡ ಕುತ್ಕೊಳ್ಳುತ್ತೆ. ಅದಕ್ಕೋಸ್ಕರ 18 ನಂಬರ್ ಇರುವಂಥ ರಿಂಗ್ನೇ ನೀವು ತೊಗೊಳ್ಳಿ. ಇದರಲ್ಲೇ ಬೇರೆ ಬೇರೆ ಥರದ ರೀತಿಯಾದ ನಂಬರ್ ರಿಂಗ್ಗಳು ಬರುತ್ತೆ, 16 ನಂಬರು, 18 ನಂಬರು, ಇದೇ ರೀತಿಯಾಗಿ ಚಿಕ್ಕ ಸೈಜ್ ಬೇಕಾದರೆ ಚಿಕ್ಕ ಸೈಜು ಕೂಡ ಸಿಗುತ್ತೆ. ನೀವು 18 ನಂಬರ್ ರಿಂಗ್ ತೊಗೊಂಡ್ರೆ ಪದೇ ಪದೇ ರಿಂಗ್ ತೊಗೊಳ್ಳುವಂಥ ಅವಶ್ಯಕತೆ ಇರೋಲ್ಲ. ಇದು ಬರೀ 100 ರೂಪಾಯಿ ರಿಂಗಿಗೆ ಅಷ್ಟೇ. ಅದು ಜರಿ ಥ್ರೆಡ್ಡು, ಆರಿ ವರ್ಕ್ ಜರಿ ಥ್ರೆಡ್ಡು ಬರೀ 40 ರೂಪಾಯಿ. ಸೂಜಿ ಒಂದು 25 ರೂಪಾಯಿ 30 ರೂಪಾಯಿ ಬಿದ್ದಿರ್ಬೋದು. ಬರೀ 200 ರೂಪಾಯಲ್ಲಿ ನೀವು ಆರಾಮಾಗಿ ಆರಿ ವರ್ಕ್ನ ಕಲಿಯೋಕ್ಕೆ ಮನೆಯಲ್ಲೇ ಕೂತಲ್ಲೇ ಕಲಿಬೋದು. ನಾನು ಕಲಿತಷ್ಟು ನಿಮಗೆ ಕಲಿಸೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಈ ಥರ ರಿಂಗ್ನ ಬಟ್ಟೆಗೆ ಸೆಟ್ ಮಾಡ್ಕೊಂಡ್ಮೇಲೆ ಬಟ್ಟೆನ ಎಲ್ಲ ಕಡೆಯೂ ಎಳ್ಕೊಂಡು ಫಿಟ್ ಮಾಡ್ಕೋಬೇಕು. ನೋಡಿ, ಸುತ್ತಲೂ ಇದೇ ರೀತಿಯಾಗಿ ಬಟ್ಟೆನ ಫಿಟ್ ಮಾಡ್ಕೋಬೇಕು. ಎಷ್ಟು ಫಿಟ್ ಮಾಡ್ಕೊತೀರೋ ಅಷ್ಟು ನೀಟಾಗಿ ನಿಮಗೆ ಆರಿ ವರ್ಕ್ ಹಾಕೋಕ್ಕೆ ಅನುಕೂಲ ಆಗುತ್ತೆ. ಬಟ್ಟೆ ಲೂಸ್ ಆಗಿದ್ದರೆ ಆರಿ ವರ್ಕು ಬಟ್ಟೆ ಎಲ್ಲ ಹಿಡ್ಕೊಂಡ್ಬಿಟ್ಟಂಗಾಗುತ್ತೆ. ಬಟ್ಟೆ ಹಿಡ್ಕೊಂಡ್ಬಿಟ್ಟಂಗಾದರೆ ಆರಿ ವರ್ಕು ನೀಟಾಗಿ ಬರಲ್ಲ. ಇದೇ ರೀತಿಯಾಗಿ ಸುತ್ತಲೂ ಫಿಟ್ಟಾಗಿ ಬಟ್ಟೆನ ಜಗ್ತಾ ಜಗ್ತಾ ಈ ಥರ ರೌಂಡ್ ಶೇಪಲ್ಲಿ ನೋಡಿ ಎಷ್ಟು ಫಿಟ್ಟಾಗಿ ಬಂದಿದೆ ಈ ಬಟ್ಟೆ. ಈ ಥರ ಟಚ್ ಮಾಡಿದ್ರೂ ಒಳಗಡೆ ಹೋಗ್ತಾಯಿಲ್ಲ, ಅಷ್ಟೊಂದು ಫಿಟ್ಟಾಗಿ ಚೆನ್ನಾಗಿ ಬಂದಿದೆ ಈ ಬಟ್ಟೆ. ನೋಡಿ, ಕೆಳಗಡೆ ಇಟ್ಟರು ಕೂಡ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಥರ ಫಿಟ್ಟಾಗಿ ನೀವು ಫಸ್ಟು ಆರಿ ವರ್ಕ್ ಹಾಕುವಾಗ ಈ ಕೆಲಸ ನೀವು ಫಸ್ಟ್ ಮಾಡ್ಕೋಬೇಕು. ಬಟ್ಟೆನ ನೀಟಾಗಿ ಸ್ಟ್ರೈಟಾಗಿ ಚೆನ್ನಾಗಿ ಫಿಟ್ ಬರುವಾಗೆ ಜಕ್ಕೋಬೇಕು. ಸುತ್ತಲೂ ರಿಂಗ್ ಸುತ್ತಲೂ ಸ್ವಲ್ಪ ಸ್ವಲ್ಪ ಕೈ ಹಿಡ್ಕೊಂಡು ಕೈ ಹಿಡ್ಕೊಂಡು ಜಕ್ಕೋಬೇಕು. ಜಾಸ್ತಿ ಒಂದೇ ಕಡೆ ಎಳೆದ್ರೆ ಬಟ್ಟೆ ಒಂದೇ ಕಡೆ ರಿಂಗಿಂದ ಪಾಸ್ ಆಗಿಬಿಟ್ಟು ಹೊರಗಡೆ ಬಂದ್ಬಿಡುತ್ತೆ. ನಿಧಾನಕ್ಕೆ ಸುತ್ತಲೂ ಸ್ವಲ್ಪ ಕೈ ಹಿಡ್ದು ಕೈ ಹಿಡ್ದು ಎಳ್ಕೋಬೇಕು. ಆವಾಗ ಫಿಟ್ಟಾಗಿ ರೌಂಡ್ ಶೇಪಲ್ಲಿ ಬರುತ್ತೆ. ಈಗ straight line basic straight line ಚೈನ್ನ ಹೇಳ್ಕೊಡ್ತಾ ಇದ್ದೀನಿ. ನೀವು ಫಸ್ಟ್ ಕಲಿಬೇಕಾಗಿರೋದೇ ಈ ಬೇಸಿಕ್ ಸ್ಟ್ರೈಟ್ ಲೈನ್ ಚೈನ್. ಇದಕ್ಕೆ ಬೇಕಾಗಿರೋದು ಆರಿ ಜರಿ ಥ್ರೆಡ್. ಜರಿ ಥ್ರೆಡ್ನ ತೊಗೊಂಡು ಈ ಥರ ಫಸ್ಟ್ ಗಂಟು ಹಾಕೋಬೇಕು. ಒಂದು 4-5 ಇದೇ ರೀತಿಯಾಗಿ ಗಂಟು ಹಾಕೋಬೇಕು. ಯಾಕಂದರೆ ಗಂಟು ಹಾಕ್ಕೊಂಡು ಬಟ್ಟೆ ಕೆಳಗಡೆಯಿಂದ ತೊಗೋಬೇಕಲ್ವ, ಅದು ಬಟ್ಟೆ ಕೆಳಗಡೆ ತೊಗೊಳ್ಳುವಾಗ ಈ ಥರ ಗಂಟು ಹಾಕೊಂಡ್ರೆ ಮೇಲ್ಗಡೆ ಜರಿ ಥ್ರೆಡ್ಡು ಬರಲ್ಲ. ಗಂಟು ಹಾಕೊಂಡ್ಬಿಟ್ರೆ ಫಿಟ್ಟಾಗಿ ಕುತ್ಕೊಳುತ್ತೆ. ನೋಡಿ, ಈ ಥರ 4-5 ಈ ಥರ ಗಂಟನ್ನ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಬೇಸಿಕ್ ಚೈನ್ನ ಹಾಕೋದು ಹೇಗಂತ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ 14 ನಂಬರು ನೀಡಲ್ ತೊಗೊಂಡಿದ್ದೀನಿ. ನೀಡಲ್ ತೊಗೊಂಡು ಈ ಥರ ಸ್ಟ್ರೈಟ್ ಲೈನ್ನ ಮಾರ್ಕರಿಂದ ಹಾಕ್ಕೊಂಡಿದ್ದೀನಿ. ನೀವು ಮಾರ್ಕರಿಂದನೂ ಹಾಕೋಬೋದು, ಇಲ್ಲಾಂದರೆ ಪೆನ್ನಿಂದನಾದ್ರೂ ಈ ಥರ ಮಾರ್ಕ್ನ ಹಾಕೋಬೋದು. ಮಾರ್ಕರಿಂದ ಹಾಕೊಂಡ್ರೆ ಆಮೇಲೆ ಚೈನೆಲ್ಲ ಹಾಕಿದ್ಮೇಲೆ ಅಳಸೋಗುತ್ತಲ್ವ, ಅದಕ್ಕೋಸ್ಕರ ಇದರಲ್ಲಿ ಮಾರ್ಕಲ್ಲಿಂದ ಹಾಕೊಳ್ಳೋದೇ ತುಂಬ ಅನುಕೂಲ. ಇಲ್ಲ ಸೀಸ್ ಪೆನ್ಸಿಲಿಂದನೂ ಹಾಕೋಬೋದು. ನೋಡಿ, ನೀಡಲ್ನ ಈ ಥರ ಸ್ಟ್ರೈಟಾಗಿ ಹಿಡ್ಕೋಬೇಕು. ಮೊದಲು ಸ್ಟ್ರೈಟಾಗಿ ಹಿಡ್ಕೊಂಡು ಕೆಳಗಡೆ ದಾರನ ತೊಗೋಬೇಕು. ಕೆಳಗಡೆಯಿಂದ ದಾರನ ಮೇಲ್ಗಡೆ ತೊಗೋಬೇಕು. ಕೆಳಗಡೆ ನೋಡಿ ಆರಿ ಜರಿ ಥ್ರೆಡ್ನ ಎರಡು ಬೆರಳಲ್ಲಿ ಕೆಳಗಡೆ ಹಿಡ್ಕೋಬೇಕು. ಅದನ್ನು ತೋರಿಸ್ತಾ ಇದ್ದೀನಿ. ಕೆಳಗಡೆ ಕ್ಯಾಮ್ರಾ ಇಟ್ಟನ್ನು ತೋರಿಸ್ತೀನಿ. ಫಸ್ಟು ನೀಡಲ್ನ ಅದು ತುಲಿಪ್ ಅಂತ ಬಂದಿರುತ್ತಲ್ಲ, ಅದು ನಿಮ್ಮ ಫ್ರಂಟಲ್ಲಿ, ಅಂದರೆ ನಿಮ್ಮ ಮುಖದ ಭಾಗಕ್ಕೆ, ನಿಮ್ಮ ಮುಖ, ನಿಮ್ಮ ಕಣ್ಣಿಗೆ ಅದು ಸೂಜಿ ಹೆಸರು ಕಾಣ್ತಾ ಇರಬೇಕು. ಟುಲಿಪ್ ಅಂತ ಬಂದಿರುವಂಥ ಸೂಜಿ ಹೆಸರು ನಿಮ್ಮ ಕಣ್ಣಿಗೆ ಕಾಣ್ತಾ ಇರಬೇಕು. ನೋಡಿ, ಇವಾಗ ಕೆಳಗಡೆ ಹೇಗೆ ಥ್ರೆಡ್ ತೊಗೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸೂಜಿ ಸ್ಟ್ರೈಟಾಗಿ ಚುಚ್ಚಿಬಿಟ್ಟು ನೋಡಿ, ಈ ಎರಡು ಬೆರಳಿಂದ ಈ ಥರ ಸೂಜಿನ ದಾರನ ಹಿಡ್ಕೊಂಡು ಸೂಜಿಯಿಂದ ಸ್ಟ್ರೈಟಾಗಿ ಸೂಜಿ ಚುಚ್ಚಿಬಿಟ್ಟು ಈ ಥರ ದಾರನ ತೊಗೊತಾ ಇದ್ದೀನಿ ನೋಡಿ. ದಾರ ತೊಗೊಂಡು ನೋಡಿ ಎರಡು ಬೆರಳು ಹೆಂಗೆ ಹಿಡ್ಕೊಂಡಿದ್ದೀನಿ ಅಂತ ನೋಡ್ಕೊಂಬನ್ನಿ ನೀವು. ಕೆಳಗಡೆ ನೋಡಿ ಎರಡು ಬೆರಳಿಂದ ಆರಿ ಜರಿ ಥ್ರೆಡ್ನ ಹಿಡ್ಕೊಂಡಿದ್ದೀನಿ ನೋಡಿ. ಇವಾಗ ಮೇಲ್ಗಡೆಯಿಂದ ಎಳ್ಕೊಂಡೆ, ಸೂಜಿಯಿಂದ ಎಳ್ಕೊಂಡು ಒಂದು ಗಂಟು ಇರುತ್ತಲ್ಲ, ಗಂಟು ಈಗ ಆ ಬಟ್ಟೆಗೆ ಹತ್ಕೊಂಡ್ಬಿಟ್ಟಿದೆ. ಆ ಥರ ತೊಗೋಬೇಕು. ನಾನು ಇನ್ನೊಂದು ಸಲ ನಿಮಗೆ ಪ್ರಾಕ್ಟೀಸ್ಗೋಸ್ಕರ ಇನ್ನೊಂದು ಸಲ ಹೇಳ್ಕೊಡ್ತಿದ್ದೀನಿ ನೋಡಿ. ಇವಾಗ ತೊಗೊಂಡು ಮೇಲ್ಗಡೆ ದಾರ ಎಳ್ಕೊಂಡಿರೋದನ್ನ ತೆಗೆದ್ಬಿಟ್ಟಿದ್ದೀನಿ. ತೆಗೆದ್ಬಿಟ್ಟು ಈ ಎರಡು ಬೆರಳಲ್ಲಿ ಫಸ್ಟ್ ದಾರ ಎಳ್ಕೊಂಡಿದ್ದೀನಿ ನೋಡಿ. ಒಂದು ಫಸ್ಟ್ ಹೆಬ್ಬೆರಳು ಬಿಟ್ಟು ಇನ್ನು ಎರಡು ನೆಕ್ಸ್ಟ್ ಬೆರಳು ಇರುತ್ತಲ್ಲ, ಆ ಎರಡು ಬೆರಳಲ್ಲಿ ಥ್ರೆಡನ್ನು ಹಿಡ್ಕೊಂಡಿದ್ದೀನಿ. ಥ್ರೆಡನ್ನು ಹಿಡ್ಕೊಂಡು ಮತ್ತೆ ಸ್ಟ್ರೈಟಾಗಿ ಸೂಜಿನ ಚುಚ್ತಾ ಇದ್ದೀನಿ. ಸೂಜಿನ ಚುಚ್ಕೊಂಡು ಆ ಎರಡು ಬೆರಳಲ್ಲಿ ನೋಡಿ, ಈ ಎರಡು ಬೆರಳಲ್ಲಿ ಒಂದು ಸ್ವಲ್ಪ ಥ್ರೆಡ್ ಹಿಡ್ಕೊಂಡಿದ್ದೀನಿ. ಈ ಎರಡು ಬೆರಳಲ್ಲಿ ಈ ಕಡೆ ಮೂರು ಬೆರಳು ಹಿಡ್ಕೋಬೇಕು, ಈ ಕಡೆ ಎರಡು ಬೆರಳಲ್ಲಿ ಥ್ರೆಡ್ ಹಿಡ್ಕೋಬೇಕು. ಈ ಥರ ನೀವು ಫಸ್ಟ್ಗೆ ಈ ಥರ ಥ್ರೆಡನ್ನು ಹಿಡ್ಕೋಬೇಕು. ಕೆಳಗಡೆ ಥ್ರೆಡ್ನ ಹಿಡ್ಕೊಂಡು ಮೇಲ್ಗಡೆ ನಿಧಾನಕ್ಕೆ ಎಳ್ಕೋಬೇಕು. ಎಳ್ಕೊಂಡು ಆ ಗಂಟನ್ನ ನಿಧಾನಕ್ಕೆ ಆ ಬಟ್ಟೆಗೆ ಟಚ್ ಆಗೋ ರೀತಿಯಾಗಿ ಎಳ್ಕೋಬೇಕು ನೋಡಿ. ಈ ಥರನೇ ಎಳ್ಕೋಬೇಕು ನೋಡಿ. ಈ ಎರಡು ಬೆರಳನ್ನ ಸದ್ಯಕ್ಕೆ ನೆಕ್ಸ್ಟು ಗಂಟು ಎಳ್ಕೊಂಡ್ಮೇಲೆ ಈ ಎರಡು ಬೆರಳಿಂದನ ಸೂಜಿನ ಸ್ಟ್ರೈಟಾಗಿ ಚುಚ್ಚಿ ಈ ಥರ ಮೇಲ್ಗಡೆ ಸೂಜಿ ಮೇಲ್ಗಡೆ ದಾರ ತೊಗೊಂಡು ಮತ್ತೆ ಮೇಲ್ಗಡೆ ಬಟ್ಟೆನ ಎಳ್ಕೋಬೇಕು, ದಾರನ ಎಳ್ಕೋಬೇಕು ನೋಡಿ. ಇವಾಗ ಮತ್ತೆ ಸೂಜಿನ ಸ್ಟ್ರೈಟಾಗಿ ಚುಚ್ಚಿಬಿಟ್ಟು ದಾರ ಈ ಥರ ರೌಂಡ್ ಶೇಪಲ್ಲಿ ಸೂಜಿ ಮೇಲ್ಗಡೆ ಹಾಕ್ಕೊಂಡು ಮತ್ತೆ ನಿಧಾನಕ್ಕೆ ಎಳ್ಕೋಬೇಕು. ಥ್ರೆಡ್ನ ನಿಧಾನಕ್ಕೆ ಎಳ್ಕೋಬೇಕು. ನಿಧಾನಕ್ಕೆ ಎಳ್ಕೊಂಡ್ರೆ ಬರುತ್ತೆ. ಅವಸರ ಏನು ಮಾಡೋಕ್ಕೆ ಹೋಗಬೇಡಿ, ನಿಧಾನಕ್ಕೆ ಕಲೀರಿ. ಫಸ್ಟ್ ಟೈಮ್ಗೆ ಯಾರಿಗೂ ಬರಲ್ಲ, ನಿಧಾನಕ್ಕೆ ಕಲಿತಾ ಕಲಿತಾ ಬರುತ್ತೆ. ನಮಗೂ ಕೂಡ ಫಸ್ಟ್ ಡೇನೇ ತುಂಬ ಕಷ್ಟ ಆಗಿತ್ತು. ಎರಡನೇ ಡೇ ಸ್ವಲ್ಪ ಪರವಾಗಿಲ್ಲ, ನಾವು ಕಲಿಬೋದು ಅಂತ ಅನ್ನಿಸ್ತು. ಫಸ್ಟಿಗೆ ಯಾರೂ ಎಲ್ಲನೂ ಕಲ್ತು ಬಂದಿರೋದಿಲ್ಲ, ನಾವು ಕಲಿಯೋಕ್ಕೆಲ್ಲ ಹೊರಟಿರೋದು. ಅದಕ್ಕೋಸ್ಕರ ನಿಧಾನಕ್ಕೆ ಕಲೀರಿ. ಬಟ್ಟೆ ಹಿಡ್ಕೊಂಡ್ರು ಪರವಾಗಿಲ್ಲ, ಏನೂ ಆಗಲ್ಲ. ಸ್ವಲ್ಪ ಸೂಜಿ ಫಸ್ಟಿಗೆ ಚುಚ್ಚಿಬಿಟ್ಟು ಬಟ್ಟೆಯಲ್ಲಿ ತಕ್ಕೊಳ್ಳುವಾಗ ಸ್ವಲ್ಪ ಬಟ್ಟೆ ಎಲ್ಲ ಸಿಕ್ಕಾಕೊಳುತ್ತೆ, ಅದಕ್ಕೇನು ತೊಂದರೆ ಇಲ್ಲ, ನಿಧಾನಕ್ಕೆ ಕಲಿಯೋಣ ನೋಡಿ. ಈ ಥರ ರೌಂಡ್ ಶೇಪಲ್ಲಿ ಸೂಜಿ ಮೇಲ್ಗಡೆ ದಾರ ಹಾಕ್ಕೊಂಡು ನಿಧಾನಕ್ಕೆ ಎಳ್ಕೊಬೇಕು ನೋಡಿ. ಇಲ್ಲಿ ಕೆಳಗಡೆ ಫಸ್ಟ್ ತೋರಿಸ್ತಾ ಇದ್ದೀನಿ, ಸೂಜಿ ಎಳ್ಕೊಂಡು ಮೇಲ್ಗಡೆ ಮತ್ತೆ ಚುಚ್ತಾ ಇದ್ದೀನಿ. ಚುಚ್ಚಿ ನೋಡಿ ಈ ಥರ ಬಂತು. 1 2 3 4 ಚೈನ್ ಹಾಕ್ಕೊಂಡಿದ್ದೀನಿ ನೋಡಿ ಮೇಲ್ಗಡೆ. ಇವಾಗ ಮೇಲ್ಗಡೆ ಚೈನ್ ಹೆಂಗೆ ಹಾಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಇದು ಕೆಳಗಡೆದು ಗೊತ್ತಾಯಿತು ಅಂತ ಅನ್ಕೊತೀನಿ ನಿಮಗೆ. ಒಂದು ಸಲ ಅರ್ಥ ಆಗಲಿಲ್ಲ ಅಂದರೆ ಪರವಾಗಿಲ್ಲ, ಇನ್ನೊಂದು ಸಲ ವೀಡಿಯೋನ ನೋಡಿಕೊಂಡು ಟ್ರೈ ಮಾಡಿ, ನಿಧಾನಕ್ಕೆ ಕಲೀರಿ. ಕಲಿತು ನಿಮಗೆ ಅನುಕೂಲ ಆಗುತ್ತೆ ಕಲಿತ್ರೆ ನೋಡಿ. ಮತ್ತು ನಿಧಾನಕ್ಕೆ ಸ್ಟ್ರೈಟಲ್ಲಿ ಸೂಜಿನ ಹಿಡ್ಕೊಂಡಿದ್ದೀನಿ ನೋಡಿ. ಸೂಜಿನ ಯಾವಾಗಲೂ ನಮ್ಮ ಮುಖ ಹೆಂಗಿರುತ್ತೆ, ನಮ್ಮ ಫೇಸ್ ಕಡೆ ಈ ತುಲಿಪ್ ಅಂತ ಹೆಸರು ಬಂದಿದೆಯಲ್ಲ, ಈ ಹೆಸರು ನಮ್ಮ ಫೇಸು ಎದುರುಗಡೆನೇ ಅದಕ್ಕೆ ನಮ್ಮ ಕಣ್ಣಿಗೆ ಕಾಣ್ತಾ ಇರಬೇಕು. ಆ ಥರ ಸೂಜಿನ ಹಿಡ್ಕೋಬೇಕು. ಬ್ಯಾಕ್ ಸೈಡು ಹಿಂದ್ಗಡೆ ಆಗಿರ್ಬೇಕು. ಸೂಜಿ ನಂಬರ್ ಇರುತ್ತಲ್ಲ, ಅದು ನಮ್ಮ ಹಿಂದ್ಗಡೆ, ನಮ್ಮ ಕೈ ಹಿಂದ್ಗಡೆ ಅದು ಬಂದಿರಬೇಕು. ನಮ್ಮ ಕೈ ಮುಂದ್ಗಡೆ ಈ ನೇಮ್ ಬಂದಿರಬೇಕು ನೋಡಿ. ಈ ಥರ ಸ್ಟಿಚ್ಚನ್ನ ಮೂಗು ಮಾತ್ರ ಸೂಜಿ ಮೂಗು ನಮ್ಮ ಕಡೆ ನಮ್ಮ ಮುಖ ಹೇಗಿರುತ್ತೆ, ನಮ್ಮ ಮುಖಕ್ಕೆ ಆ ಸೂಜಿ ಮುಖ ಕಾಣ್ತಾ ಇರಬೇಕು. ಆ ಥರ ಸ್ಟ್ರೈಟಾಗಿ ಸೂಜಿ ಹಿಡ್ಕೊಂಡು ಚುಚ್ಚಿಬಿಟ್ಟು ಕೆಳಗಡೆ ದಾರ ಹಾಕೊಳ್ಳೋ ತೋರಿಸ್ನಲ್ಲ, ಆ ಥರ ಸೂಜಿ ಮೇಲೆ ದಾರಗಡ ನೋಡಿ, ಸೂಜಿ ಮೇಲೆ ದಾರನ ತೊಗೋಬೇಕು. ಈ ಥರ ಸ್ಟ್ರೈಟಾಗಿ ಸೂಜಿನ ಚುಚ್ಚಿ, ಚುಚ್ಚಿದ ಮೇಲೆ ನಿಧಾನಕ್ಕೆ ಚುಚ್ಚಿ ಅದ್ರ ಸೂಜಿ ಮೇಲ್ಗಡೆ ಕೆಳಗಡೆ ದಾರ ಹಾಕ್ಕೊಳ್ಳಿ. ಮತ್ತು ನಿಧಾನಕ್ಕೆ ತಗೊಳ್ಳಿ. ನಿಧಾನಕ್ಕೆ ಕಲೀರಿ, ಪರವಾಗಿಲ್ಲ, ಏನು ಅರ್ಜೆಂಟ್ ಇಲ್ಲ. ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ವಿಡಿಯೋ. ಸ್ಟ್ರೈಟಾಗಿ ಚುಚ್ಚುವಾಗ ಮಾತ್ರ ಮಾತ್ರ ಸ್ಟ್ರೈಟಾಗಿರಬೇಕು ನೀಡಲು. ನೀಡಲ್ ಸ್ಟ್ರೈಟಾಗಿದ್ರೇ ನಮಗೆ ಆ ಸೂಜಿ ಮೇಲ್ಗಡೆ ಆರಿ ಜರಿ ಥ್ರೆಡ್ಡು ನಿಮಗೆ ಸೂಜಿ ಮೇಲ್ಗಡೆ ಹಾಕೋಕ್ಕೆ ಅನುಕೂಲ ಆಗುತ್ತೆ. ಅದು ಹಾಕೊಂಡ್ಮೇಲೆ ಸೂಜಿನ ಸ್ವಲ್ಪ ಬೆಂಡ್ ಮಾಡಿಬಿಟ್ಟು ಸೂಜಿನ ಸ್ವಲ್ಪ ಈ ಥರ ತಿರುಗಿಸ್ತಾ ಇರಬೇಕು. ಸ್ವಲ್ಪ ತಿರುಗಿಸಿದ್ರೆ ಆ ಥ್ರೆಡ್ಡು ಸಿಗಾಕೊಳ್ಳಲ್ಲ. ಬ್ಲೌಸ್ ಥ್ರೆಡ್ ಇರುತ್ತಲ್ಲ, ಆ ಬ್ಲೌಸ್ ಥ್ರೆಡ್ಡು ಸಿಗಾಕೊಳ್ಳಲ್ಲ. ನಿಧಾನಕ್ಕೆ ಈ ಥರ ಚುಚ್ಚಿ ಥ್ರೆಡ್ ಮೇಲ್ಗಡೆ ಹಾಕಿ ನಿಧಾನಕ್ಕೆ ಈ ಥರ ತಿರ್ಸ್ಕೊಂಡ್ಬಿಟ್ರೆ ಆ ಜರಿ ಥ್ರೆಡ್ಡು ನಿಧಾನಕ್ಕೆ ಆ ಸೂಜಿ ಆ ಮಧ್ಯದಲ್ಲೇ ಬರುತ್ತೆ, ಆ ಫಸ್ಟ್ ಚೈನ್ ಮಧ್ಯದಲ್ಲೇ ಬರುತ್ತೆ. ನಿಧಾನಕ್ಕೆ ಹಾಕ್ಕೊಳ್ಳಿ. ಇದೇ ರೀತಿಯಾಗಿ ಎಲ್ಲ ಚೈನು ಹಾಕ್ಕೊಂಬಂದಿದ್ದೀನಿ, ನೋಡ್ಕೊಂಬನ್ನಿ. ಫಸ್ಟು ನಿಮ್ಗೆ ಗೊತ್ತಾಗಲಿ ಅಂತ ದೊಡ್ಡ ದೊಡ್ಡ ಚೈನ್ ಹಾಕ್ಕೊಂಡಿದ್ದೀನಿ, ಆಮೇಲೆ ಚಿಕ್ಕ ಚಿಕ್ಕ ಚೈನ್ ಹಾಕ್ಕೊಂಡಿದ್ದೀನಿ. ನಾನು ಹೇಗೆ ಹಾಕ್ತೀನಿ ಅಂತ ನಿಧಾನಕ್ಕೆ ನೋಡ್ಕೊಂಬನ್ನಿ. ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು, ಫಸ್ಟ್ ಚೈನು ತುಂಬ ದೊಡ್ಡ ದೊಡ್ಡದು ಹಾಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ನಿಮ್ಗೆ ಕಲಿಯೋಕೆ ಈಸಿ ಆಗಲಿ ಅಂತ ಫಸ್ಟ್ ಚೈನು ದೊಡ್ಡ ದೊಡ್ಡದು ಹಾಕೊಳ್ಳಿ. ಆಮೇಲೆ ನೋಡಿ, ಎಷ್ಟು ಸಣ್ಣ ಸ್ಟಿಚ್ಚನ್ನ ಹಾಕ್ಕೊಂಡಿದ್ದೀನಿ, ಎಷ್ಟು ಸಣ್ಣ ಚೈನ್ ಹಾಕ್ಕೊಂಡಿದ್ದೀನಿ. ಈ ಥರ ಸಣ್ಣ ಚೈನ್ ಹಾಕ್ಕೊಂಡ್ರೆ ನೀವು ಸ್ಟಿಚ್ಚನ್ನ ನೀಟಾಗಿ ಕಲ್ತಂಗೇನೆ ಅಂತಂದರು. ನೀವು ಈ ಥರ ಚೈನ್ನ ಸಣ್ಣದಾಗಿ ಹಾಕೊಂಬಂದರೆ ನೀವು ಪರ್ಫೆಕ್ಟ್ ಆಗಿದ್ದೀರಾ, ಈ ಬೇಸಿಕ್ ಲೈನ್ ಸ್ಟ್ರೈಟ್ ಲೈನ್ ಸ್ಟಿಚ್ಚಲ್ಲಿ ಪರ್ಫೆಕ್ಟ್ ಆಗಿದ್ದೀರಾ ಅಂತ. ಇವಾಗ ಬಟ್ಟೆ ಲೂಸ್ ಆಗಿರುತ್ತಲ್ಲ, ಹಾಗೆ ಎಳ್ಕೊತ ಎಳ್ಕೊತ ಬಟ್ಟೆನ ಇದು ಮಾಡ್ಕೊತ ಫಿಟ್ ಮಾಡ್ಕೊತ ಫಿಟ್ ಮಾಡ್ಕೊತ ನೀವು ಬೇಸಿಕ್ ವರ್ಕ್ನ ಹಾಕೊತ ಬರಬೇಕು. ಇಲ್ಲಾಂದರೆ ಲೂಸ್ ಆದರೆ ಬಟ್ಟೆ ಸಿಗಾಕೊಳ್ಳೋಂಥ ಚಾನ್ಸ್ ಇರುತ್ತೆ. ಎಲ್ರಿಗಿರೋ ತೊಂದರೆ ಅಂತಂದರೆ, ಎಲ್ರಿಗಿರೋ ಪ್ರಾಬ್ಲಮ್ ಅಂದರೆ ಇದೇನೆ. ಬಟ್ಟೆ ಸೂಜಿ ಚುಚ್ಚಿದಾಗ ಬಟ್ಟೆ ದಾರ ಸಿಗಾಕೊಳ್ತಾ ಇರುತ್ತೆ. ಬಟ್ಟೆ ಸೂಜಿ ಚುಚ್ಚಿದಾಗ ಬಟ್ಟೆ ದಾರ ಸಿಗಾಕೊಳ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಸೂಜಿನ ಈ ಥರ ಚುಚ್ಚಿದ ಮೇಲೆ ಸ್ವಲ್ಪ ಈ ಥರ ರೌಂಡ್ ಶೇಪಲ್ಲಿ ತಿರುತ್ತಾ ಇರಬೇಕು. ಸೂಜಿ ರೌಂಡ್ ಶೇಪಲ್ಲಿ ಈ ಬೆರಳಿಂದ ರೌಂಡ್ ಶೇಪಲ್ಲಿ ತಿರುತ್ತಾ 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 ಇದ್ದರೆ ಬಟ್ಟೆ ಸಿಗಾಕೊಳ್ಳಲ್ಲ. ಬಟ್ಟೆ ಸಿಗಾಕೊಂಡ್ರೆ ಬಿಟ್ಟುಬಿಡುತ್ತೆ. ಆಮೇಲೆ ಸ್ವಲ್ಪ ಬೆಂಡ್ ಮಾಡಿಬಿಟ್ಟು ಸೂಜಿನ ಬೆಂಡ್ ಮಾಡಿಬಿಟ್ಟು ತಗೋಬೇಕು. ಥ್ರೆಡ್ ತಗೋವಾಗ ಸೂಜಿನ ಬೆಂಡ್ ಮಾಡಿಬಿಟ್ಟು ತಗೊಂಡ್ರೆ ಬಟ್ಟೆ ಸಿಗಾಕೊಳ್ಳುವಂಥ ಚಾನ್ಸು ಇರಲ್ಲ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಆರಿ ವರ್ಕ್ನ ಕಲಿಯೋಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ನಾನು ಯಾವ ಥರ ಡೈಲಿ ಬೇಸಿಕ್ ಕಲಿತೀನಿ ನಿಮಗೂ ಕೂಡ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಬೇಸಿಕ್ ಲೈನ ಹೇಳ್ಕೊಟ್ಟಿದ್ದಾರೆ. ಫಸ್ಟು ಸ್ಟ್ರೈಟ್ ಲೈನು, ಆಮೇಲೆ ಬೇರೆ ಲೈನು ಹೇಳ್ಕೊಟ್ಟಿದ್ದಾರೆ, ಆಮೇಲೆ ಇನ್ನೊಂದು ಲೈನ್ ಹೇಳ್ಕೊಟ್ಟಿದ್ದಾರೆ. ಈ ಮೂರು ಲೈನು ಒಂದೊಂದು ದಿನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ಹೇಳ್ಕೊಡ್ತಾ ಇರ್ತೀನಿ. ನಿಮಗೇನಾದರೂ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ನನ್ನ ವೀಡಿಯೋ ನೋಡ್ತಾ ಇರಿ. ಡೈಲಿ ನಾನು ಏನು ಕ್ಲಾಸಲ್ಲಿ ಕಲ್ತು ಬಂದೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಫಸ್ಟ್ ವೀಡಿಯೋಗಳು ನಿಮಗೆ ಬಂದು ತಲುಪುತ್ತೆ. ಆಮೇಲೆ ಒಂದೇ ಒಂದು ಲೈಕ್ ಕೊಡಿ ಈ ವಿಡಿಯೋ ಏನಾದರೂ ಇಷ್ಟ ಆದರೆ. ಎಲ್ಲರಿಗೂ ಧನ್ಯವಾದಗಳು.